ಹಾಯ್ ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತಿನ ವಿಡಿಯೋದಲ್ಲಿ ಟ್ರ್ಯಾಕ್ಟರ್ ರನ್ ಆಗ್ತಕ್ಕಂಥ Pump ಸೆಟ್ಗಳು ಮಾರಾಟಕ್ಕೆ ತೊಗೊಂಬಂದಿದ್ರೆ, ಯಾರು ನದಿ ಪಾತ್ರದ ಒಂದು ಹೊಲಗಳು, ಗದ್ದೆಗಳು, ಊರುಗಳು ಇರ್ತಾವೋ ಅಂಥವ್ರಿಗೆ ಒಳ್ಳೆ ಯೂಸ್ ಆಗ್ತಕ್ಕಂಥ ಒಂದು Pump ಸೆಟ್ಟು. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. ಹಾಗೆ ಡೈಲಿ ಇದೇ ರೀತಿ ವಿಡಿಯೋಗಳು ನೋಡ್ಬೇಕಂದ್ರೆ ನಮ್ಮ Negila Yogi YouTube channel subscribe ಮಾಡ್ಕೊಳ್ಳಿ. ಡೈಲಿ ಒಳ್ಳೆ ಟ್ರ್ಯಾಕ್ಟರ್, ಟ್ರಾಲಿಗಳು, ಈ ಥರ ಅಟ್ಯಾಚ್ಮೆಂಟ್ಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ. ಹಾಗೆ ನಿಮ್ಮ ಹತ್ರನೂ Second Hand Tractor, ಟ್ರಾಲಿಗಳು ಮಾರಾಟಕ್ಕೆ ಇದ್ದರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೆ ನೋಡಿ, ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಮತ್ತು ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಈ ಒಂದು ಅಟ್ಯಾಚ್ಮೆಂಟ್ ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ. ಒಂದು ಅಟ್ಯಾಚ್ಮೆಂಟ್ಗೆ ಒಂದು ಸ್ನೇಹಿತರೆ, ಟ್ರ್ಯಾಕ್ಟರ್ನಿಂದ ರನ್ ಆಗ್ತಕ್ಕಂಥ ಒಂದು Pump ಸೆಟ್ಗಳು ಸ್ನೇಹಿತರೆ. ಎರಡು Pump ಸೆಟ್ಗಳು ನಾಲ್ಕು ಲೈನ್ಗೆ ಕಳಿಸ್ಬೋದು ಸ್ನೇಹಿತರೆ, ಅಥವಾ ಆರು ಅಥವಾ ಎಂಟು ಎಂಟು ಇಂಚಿನ ಲೈನ್ಗೂ ಕಳಿಸ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ನಾಲ್ಕು ಲೈನ್ಗೆ ನಾಲ್ಕು ಇಂಚಿನ ಲೈನ್ಗೆ ಎರಡು ಸಪ್ರೇಟ್ ಆಗಿ ಕಳಿಸ್ಬೋದು. ಮೂರು ಮೂರುವರೆ ಕಿಲೋಮೀಟರ್ವರೆಗೂ Pump ಮಾಡುತ್ತೆ. ಅಂದರೆ ಮೂರುವರೆ ಕಿಲೋಮೀಟರ್ ನೀರು ದಬ್ಬೋ ಒಂದು ಕೆಪಾಸಿಟಿ ಹೊಂದಿರತಕ್ಕಂಥದ್ದು. ಆರು ಇಂಚಿಂದು ಅಥವಾ ಎಂಟು ಇಂಚಿನ ಲೈನ್ಗೆ ಒಂದೇ ಲೈನ್ಗೆ ಅಟ್ಯಾಚ್ ಮಾಡಿಬಿಟ್ಟು ಕಳಿಸ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಈ ಒಂದು Pump ಸೆಟ್ಗಳು ಒಂದು ಕೇವಲ ಎರಡು ವರ್ಷದಿದೆ ಸ್ನೇಹಿತರೆ. ಎರಡು ವರ್ಷದ Pump ಸೆಟ್ಗಳು ಈ Pump ಸೆಟ್ ಇರ್ತಕ್ಕಂಥದ್ದು, ಟ್ರ್ಯಾಕ್ಟರ್ ರನ್ ಆಗ್ತಕ್ಕಂಥದ್ದು. ಲೊಕೇಶನ್ ಬಂದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಬೆನಕಲ್ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಬೆನಕಲ್ ಗ್ರಾಮದಲ್ಲಿ ಮಾರಾಟಕ್ಕಾದ್ರೆ ಇದೆ ಸ್ನೇಹಿತರೆ. ಇನ್ನು ಈ ಒಂದು Pump ಸೆಟ್ಗೆ ಓನರ್ ಹೇಳ್ತವ್ರು ಪ್ರೈಸ್ ಬಂದು ಐವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಬಟ್ ಹೆಚ್ಚು ಕಡಿಮೆ ಆಗುತ್ತೆ, ಇದೇನು ಫೈನಲ್ ಆಗಲ್ಲ, ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ರಿ, ಲೊಕೇಶನ್ಗೆ ಹೋಗಿ ನೋಡಿಕೊಂಡು ನಿಮ್ಮ ಪ್ರೈಸ್ನ ನೀವು ಕೂಡ ಕೇಳ್ಕೊಂಡು ಇಷ್ಟ ಆಯ್ತು ಅಂದರೆ ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತೋ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಬೇಕಾಗಿದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.